ಹಾಯ್, ನಮ್ಮ ಮನೇಲೊಬ್ಬರು ಮಾಲೀಕರು ಹೋಗಿ ಇವತ್ತಿಗೆ ಟೆನ್ ಡೇಸ್ ಆಯಿತು. ಸೊ ಇವನು ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ, ಊಟ ಮಾಡ್ತಿಲ್ಲ, ಏನಾಗಿದೆ ಗೊತ್ತಿಲ್ಲ ಅವನಿಗೆ. ಆ ಬೆಡ್ಡಲ್ಲೇ ಮಲ್ಕೊತಾನೆ, ಅವ್ರು ಮಲಗ ಮಲಗೋದಿಲ್ಲೇ ಜಾಗ. ಸೊ ಈ ಜಾಗದಲ್ಲಿ ಅವನು ಬರ್ತಾ ಇಲ್ಲ, ಬೇಜಾರು ಮಾಡ್ಕೊತವನೆ. ಬಾರೋನಿ, ಕೆಳಗೆ ಹೋಗೋಣ ಬಾ, ನಾನಿದ್ದೀನಲ್ಲ, ಏನು? ಹಾಂ, ಏನು ಮಾಡೋದು ಗೊತ್ತಿಲ್ಲ. ಪಾಪ ಈ ಮೂಕ ಪ್ರಾಣಿನೇ ಅರ್ಥ ಮಾಡ್ಕೊತಾ ಇದೆ. ಆ್ಯಕ್ಚುಲಿ ಅದು ಫೋನ್ ಮಾಡಿದ್ರೆ ಫೋನ್ಗೆ ಸಿಗ್ತಾಯಿಲ್ಲ ಅವರು. ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಬರ್ತಾರೆ ಅಂತ, ಬಂದಿಲ್ಲ ಇನ್ನು. ರೋಣಿ ಬಾರೋ, ಏ ಪುಟ್ಟ ಬಂಗಾರು ಬಾರೋ, ಎದ್ದೋಲ, ನಾನು ಹೊಡಿತೀನಿ, ಹೊಡಿಲಾ? ಕೆಳಗೆ ಬಾ. ಅವನು ಗೊತ್ತಿಲ್ಲ ನೋಡಿ, ಅವರಿಲ್ಲ ಅಂತ ಎದ್ದು ಬರ್ತಾ ಇಲ್ಲ. ಏನು ಮಾಡಬೇಕು ಗೊತ್ತಿಲ್ಲ. ಸೊ ಕಾಲ್ ಮಾಡ್ತಾಯಿದ್ದೀನಿ, ಸೊ ಸ್ವಿಚ್ ಆಫ್ ಮಾಡಿದ್ದಾರೆ. ಆಲ್ರೆಡಿ ಟೆನ್ ಡೇಸ್ ಆಗೋಯಿತು ಹೋಗಿ ಇವತ್ತಿಗೆ. ತುಂಬ ತುಂಬ ಬೇಜಾರು ಮಾಡ್ಕೊಂಡಿದ್ದಾನೆ, ತುಂಬ. ರೋಣಿ, ಯಾಕೋ ರೋಣಿ ಮಂಕಾಗಿದ್ದೀಯಾ? ಹಾಂ, ಏನು ರೋಣಿ, ಏನು ಬೇಜಾರು, ಏನು ಬೇಜಾರು? ಹಾಂ, ಗಜೇಂದ್ರ ಇಲ್ಲ ಅಂತನಾ? ನೋಡು ಮಲ್ಕೊಂಡಿದೆಯಲ್ಲ. ಹಾಂ, ಬರ್ತಾರೆ ಅವರು, ಆಯಿತಾ? ಹ್ಞೂ, ಅವ್ರ ಬೆಡ್ಡಲ್ಲೇ ಮಲಗಿದೆಯಲ್ಲ ನೀನು. ಎದ್ದೋಳು, ಬಾ ಬಾ, ಕೆಳಗಡೆ ಹೋಗೋಣ ಬಾ. ಬರೋ ಬಾರೋ ರೋಣಿ, ಬಾರೋ ರೋಣಿ. ಬರಲ್ಲ. ಅಯ್ಯೋ ರಾಮ, ನೋಡು ಅವ್ರದ್ದು ಫೋನ್ ಸಿಗ್ತಾ ಇಲ್ಲ, ಸಿಗ್ನಲ್ ಇಲ್ಲ ಅನಿಸುತ್ತೆ. ಅರ್ಥ ಮಾಡ್ಕೋ ರೋಣಿ, ಬಾ ಬಾ, ಬರ್ತಾರೆ ಆಯಿತಾ, ಬಾ ಬಾ ಬಾ. ಅಯ್ಯೋ ಓ ಗಾಡ್, ಕೋಪನ ನನ್ನ ನನ್ನ ಮೇಲೆ ಕೋಪನ ನಿನಗೆ? ಬಾ, ನಾನು ಹೋಗ್ತೀನಿ, ಕೆಳಗೆ ಹೋಗ್ತೀನಿ, ಬಲ್ಲಿ ಹಾಲಲ್ಲಿ ಕೂತ್ಕೊಳ್ಳೋಣ ಬಾ. ಬಾ ರೋಣಿ, ರೋಣಿ ಬಾ ಪುಟ್ಟ.
ಅವ್ರು ಬರ್ತಾರೆ ಬಾ. ಹ್ಞೂ, ನಾ ಹೋಗ್ತೀನಿ, ಬಾರು. ಶ್ಯೇ, ನೀನು ನನಗೆ ಬೇಜಾರು ಮಾಡಿಸ್ತೀಯ ರೋನಿ? ಹ್ಞೂ ರೋನಿ ಬರ್ತಾರೆ ರೋನಿ. ಹ್ಞೂ.